ಪಂಡಿತರತ್ನ ಎತ್ತೂರು ಶಾಂತಿರಾಜ ಶಾಸ್ತ್ರಿ ಟ್ರಸ್ಟ್ ರಿಜಿಸ್ಟರ್ಡ್ ಆಶ್ರಯದಲ್ಲಿ ಇರುವತ್ತೂರಿನ ಭಗವಾನ್ ಶ್ರೀ ಆದಿನಾಥ ಸ್ವಾಮಿ ಸನ್ನಿಧಿಯಲ್ಲಿ ಟ್ರಸ್ಟ್ನ ವತಿಯಿಂದ ಗ್ರಂಥ ಭಂಡಾರ ಸ್ಥಾಪನಾ ಕಾರ್ಯಕ್ರಮ ನಡೆಯಿತು. ಶ್ರೀ ಜೈನಮಠ ದಾನಶಾಲೆ ಕಾರ್ಕಳ ಪರಮಪೂಜ್ಯ ರಾಜಗುರು ಧ್ಯಾನಯೋಗಿ ಸ್ವಸ್ತಿ ಶ್ರೀ ಲಲಿತಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿ ಹಾಗೂ ಶ್ರೀ ಜೈನಮಠ ಮೂಡುಬಿದಿರೆಯ ಪರಮಪೂಜ್ಯ ಭಾರತ ಭೂಷಣ ಸ್ವಸ್ತಿ ಶ್ರೀ ಭಟ್ಟಾರಕ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಮಹಾಸ್ವಾಮೀಜಿಯವರು ದಿವ್ಯ ಉಪಸ್ಥಿತಿಯನ್ನು ದಯಪಾಲಿಸಿ ಜಂಟಿಯಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದರು.
ಮಾಡುವಂಥ ಸ್ತೋತ್ರಗಳು ಅದೆಲ್ಲ ಸಂಸ್ಕೃತದಲ್ಲಿದೆ. ನಮ್ಮ ತಂದೆಯವರು ಏನು ಅಂತಂದರೆ ಸಂಸ್ಕೃತದಲ್ಲಿ ಬರೇ ಪೂಜೆಗೆ ಸ್ತೋತ್ರಗಳು, ಅವರ ಬಗ್ಗೆ ಒಂದು ಶಿಲಾಲೇಖ, ಆಮೇಲೆ ಅವರ ಚಿತ್ರ ಅದೆಲ್ಲ ಹಾಕೊಂಡಿದ್ದಾರೆ. ಅವರ ಜನನ ಆಯಿತು. ಆದರೆ ಅವರ ದುರ್ದೈವ ಅಂತ ಹೇಳಬೇಕು ಅಥವಾ ಸುದೈವ ಇದ್ರೂ ಇರ್ಬೋದು. ಇಲ್ಲೇ ತಯಾರು ಮಾಡಿದ್ರೆ ಸಾಕಾಗ.
ಜಿತೇಂದ್ರ ಕುಮಾರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇವತ್ತು ಈ ಪುಸ್ತಕ.